ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಗುಂಡು ಗಾಣಿಗರ್ ಅಂತ, ತೃತೀಯ ವರ್ಷದ ವಿದ್ಯಾರ್ಥಿ, ಕೃಷಿ ಮಹಾವಿದ್ಯಾಲಯ ಧಾರವಾಡ.
ಹಾಂ ಸರ್. ಓಕೆ.
ಇವತ್ತು ನಾವು ಮಾಡ್ತಿರೋ ಟೆಕ್ನಾಲಜಿ ಏನಪ್ಪಾ ಅಂದ್ರ ಕೈ ಚಾಲಿತ ಎಡೆಕುಂಟೆ ಮಾದರಿಯ ಬೀಜ ಮತ್ತು ಗೊಬ್ಬರ ಹಾಕುವ ಸಾಧನ. ಇವಾಗ ಸಾಮಾನ್ಯವಾಗಿ ರೈತರು ಯಾವ ತರ ಬಿತ್ತಾರಂದ್ರ ಎತ್ತ ಅಥವಾ ಟ್ರ್ಯಾಕ್ಟರ್ಲೆ ಬಿತ್ತಾರ.
ಓಕೆ ಸರ್.
ಈಗ ಎತ್ತಿನ ಅವೈಲಬಿಲಿಟಿ ಕಡಿಮೆ ಆಗೈತಿ ಮತ್ತು ಟ್ರ್ಯಾಕ್ಟರ್ಲೆ ಬಿತ್ತಾಕ ಖರ್ಚು ಜಾಸ್ತಿ ಐತೆ. 1000ರಿಂದ 1200 ರೂಪಾಯಿ ತಗೋತಾರ ಒಂದ್ ಎಕರೆ ಬಿತ್ತಾಕ. ಆದ ಕಾರಣದಿಂದ ಸಣ್ಣ ರೈತರಿಗೆ, ಸಣ್ಣ ಹಿಡುವಳಿದಾರರು ಅಂದ್ರೆ ಒಂದ್ ಎಕರೆ 2 ಎಕರೆ ಇದ್ದವರು ಈ ಸಾಧನವನ್ನು ಮನ್ಯಾಗ ತಯಾರು ಮಾಡ್ಕೊಂಡು ಬಿತ್ಕೋಬಹುದಾಗೈತಿ.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ಹಂದಿ, ಮುಳ್ಳುಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗವರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಈ ಸಾಧನ ರೆಡಿ ಮಾಡಕ್ ಏನೇನ್ ಮಟೀರಿಯಲ್ಸ್ ಬೇಕಪ್ಪ ಅಂದ್ರ ಒಂದು ಸೈಕಲ್ ಗಾಲಿ, ಸೈಕಲ್ ಚೈನು, ಒಂದು 5 ಕೆಜಿ ಕಬ್ಬಣ, ಒಂದು ಈ ತರ ಸೀಡ್ ಡ್ರಮ್ಮು, ಗೊಬ್ಬರ ಡ್ರಮ್ಮು.
ಹಾಂ ಸರ್. ಹಾಂ ಸರ್.
ಈ ಸೀಡ್ ಡ್ರಮ್ ಒಳಗ ಒಂದು ಇದನ್ನ ಇರ್ತದೆ ಸಡ್ಡೆ, ಇದು ಕುರ್ಗಿ ಬಟ್ಲ ಅಂತಾರ ಸರ್ ಸಾಮಾನ್ಯವಾಗಿ ರೈತರು.
ಹಾಂ ಸರ್. ಹಾಂ ಸರ್.
ಅದನ್ನೊಂದ್ ಮಾಡ್ಕೋಬೇಕ್ರಿ ಪ್ಲೇಟು. ಈಗ ಇದನ್ನ ಯಾವ ತರ ಕಾರ್ಯನಿರ್ವಹಣೆ ಮಾಡ್ಬೇಕಂದ್ರ ಒಬ್ಬರ ರೈತರು ಹಿಂಗ್ ಹಿಡ್ಕೊಂಡು ಸಾಲೊಳಗ ಈ ತರ ತಳ್ಳಿದ್ರ ಈ ಬಟ್ಲ ತಿರುಗತ್ರಿ, ಅದು ರೊಟೇಟ್ ಆಗತ್ರಿ.
ಯಾವುದು?
ಅದು
ಹಾಂ ಸರ್, ಒಂದ್ಸಲ ತಳ್ಳಿ. ಹಾಂ
ರೊಟೇಟ್ ಆದಂಗ ಆದಂಗ ಇದ್ರೊಳಗ ಒಂದು ಬೀಜ ಇರ್ತರಿ ಇಲ್ಲಿ.
ಹಾಂ.
ಈ ಬೀಜ ನೆಕ್ಸ್ಟ್ ಇಲ್ಲಿ ಪೈಪ್ ಒಳಗ್ ಪಾಸ್ ಆಗಿ ನೆಲಕ್ಕೆ ಬೀಳುತ್ತೆ.
ಎಲ್ಲಿ ಪೈಪು ಸರ್?
ಇಲ್ಲಿ ಕೆಳಗಡೆ ಪೈಪ್ ಸರ್.
ಹಾಂ ಹಾಂ, ಈ ಪೈಪ್ ಒಳಗಡೆ ಪಾಸ್ ಆಗಿ ಇಲ್ಲಿ ಕೆಳಗೆ ಬೀಳುತ್ತೆ.
ಹಾ, ಕೆಳಗೆ ಬೀಜ ಬೀಳುತ್ತೆ ಸರ್. ಇದನ್ನ ಮಾಡ್ಕೊಳ್ಳೋಂತ ಉಪಯೋಗ ಏನಂದ್ರ ಸಣ್ಣ ಹಿಡುವಳಿದಾರರು ಮನ್ಯಾಗ ತಯಾರಿಸ್ಕೊಂಡ್ ಕಡಿಮೆ ಖರ್ಚು 2000ರಿಂದ 2500 ಒಳಗ್ ಮಾಡ್ಕೋಬಹುದಾಗೈತೆ ಸರ್. ಮತ್ತ ಅವ್ರ ಟ್ರ್ಯಾಕ್ಟರ್ಗಾಗಿ ಕಾಯೋ ಜರೂರತ್ ಇರಲ್ರಿ, ಅವಶ್ಯಕತೆನ ಇರಲ್ಲ, ಕಡಿಮೆ ಖರ್ಚೊಳಗ್ ಮಾಡ್ಕೋಬಹುದು ಸರ್.
ಓಕೆ, ಒಂದ್ಸಲ ಮೂವ್ ಮಾಡಿ ತೋರಿಸಿ ಸರ್ ಯಾವ ಥರ ಅಂತೇಳಿ.
ಇದು ಈ ತರ ಮಾಡ್ಕೋಬಹುದು ಸರ್. ಮತ್ತ
ಸರ್, ಈಗ ಇದು ನೀವೇನಾದರೂ ಮಾರಾಟ ಮಾಡ್ತೀರಾ ಸರ್?
ಹಾ ಸರ್. ಇಲ್ಲ ಸರ್, ನಾವು ರೆಡಿ ಮಾಡೀವಿ ಸರ್, ಮಾರಾಟ ಮಾಡತ್ತಿಲ್ಲ. ನಾವು ಕೃಷಿ ವಿದ್ಯಾಲಯದ ಧಾರವಾಡದ ವಿದ್ಯಾರ್ಥಿಗಳು ಸರ್. ರೈತರು ಈ ತರ ಮನೆಯಲ್ಲೇ ಮಾಡ್ಕೊಂಡ್ರೆ ಅವ್ರ ಖರ್ಚು ಕಡಿಮೆ ಆಗುತ್ತೆ. ಈಗ ರೈತರು ಯಾಕೆ ನುಕ್ಸಾನ ಆಗ್ತಾರಂದ್ರ ಅವ್ರ ಖರ್ಚು ಜಾಸ್ತಿ ಆಗೈತೆ ಸರ್. ಖರ್ಚು ಕಡಿಮೆ ಮಾಡಿದ್ರೆ ಅವ್ರು ಇನ್ನೂ ಲಾಭ ಪಡ್ಕೋಬಹುದು.
ಓಕೆ ಸರ್, ಈಗ ನೀವು ಇಲ್ಲಿ ಹೇಳ್ದಷ್ಟು ಸುಲಭವಾಗಿ ರಪ್ಪನಂಗೆ ವಿಡಿಯೋ ನೋಡ್ಬಿಟ್ಟು ತಯಾರು ಮಾಡ್ಕೊಳಕ್ಕಾಗಲ್ಲ.
ಹಾ ಸರ್.
ಸೊ ನಾವೇನಾದ್ರೂ ಇಲ್ಲಿ ಯೂನಿವರ್ಸಿಟಿಗೆ ಬರ್ತೀವಿ, ನೀವು ನಮಗೆ ಇನ್ ಡೀಟೇಲ್ ಆಗಿ ಹೇಳ್ಕೊಡ್ತೀರಾ ಅಂದ್ರೆ ಹೇಳ್ಕೊಡ್ತೀರಾ ಸರ್?
ಇಲ್ಲ ಸರ್, ನಾವು ಸ್ಟೂಡೆಂಟ್ಸ್ ರೀ. ಈಗ ಇದ್ರನ್ನ ಹೆಂಗ್ ರೆಡಿ ಮಾಡ್ಬೇಕು ಅನ್ನೋದು ಒಂದು ಬುಕ್ ಐತಿ ಸರ್. ಇದು ನೆಲದ ನುಡಿ ಅಂತ ಬುಕ್ ಪ್ರಿಂಟ್ ಮಾಡೀವ್ರಿ.
ಯಾವುದು ಸರ್? ನೆಲದ ನುಡಿ ಅಂತೇಳಿ.
ಹಾ ಅಂತ ಸರ್.
ಹಾಂ ಸರ್. ಸರ್, ಎಲ್ಲೆಲ್ಲಿ ಸಿಗುತ್ತೆ ಸರ್ ಈ ಬುಕ್ಕು?
ಇದ್ರೊಳಗೆಲ್ಲ ಇಲ್ಲ ಸರ್, ಇದು ನಮ್ಮ ಕಾಲೇಜ್ ಅಂತ ನಾವು ರೆಡಿ ಮಾಡೀವ್ರಿ.
ಹಾಂ ಸರ್,
ಇದನ್ನ ಲಿಂಕ್ ಬೇಕಂದ್ರೆ ನಾವು ಕೊಡ್ತೀವಿ ಸರ್.
ಲಿಂಕ್ ಬೇಕಂದ್ರೆ ಕೊಡ್ತೀರಿ ಸರ್.
ಹಾ ಸರಿ ಸರ್.
ಈಗ ಈ ಬುಕ್ದು ಲಿಂಕ್ ಬೇಕು ಅಥವಾ ಇನ್ನಷ್ಟು ಏನಾದರೂ ಮಾಹಿತಿ ತಿಳ್ಕೊಬೇಕು, ಏನಾದ್ರು ಡೌಟ್ಸ್ ಇದ್ರೆ ಅದ್ರ ಬಗ್ಗೆ ಕೇಳಬೇಕು ಅಂದ್ರೆ ನಿಮ್ದು ಫೋನ್ ನಂಬರ್ ಹೇಳ್ತೀರಾ ಸರ್?
ಮೊಬೈಲ್ ನಂಬರ್, ಫೋನ್ ನಂಬರ್ ಕೊಡ್ತೀವಿ ಸರ್.
ಹೇಳಿ ಸರ್.
ಹಾಂ ಹಾಂ ಓಕೆ, ಒಂದ್ಸಲ ಕನ್ನಡದಲ್ಲಿ ಹೇಳಿ ಸರ್.
8904454900. 89 044 54 900.
ಇಲ್ಲ ಇಲ್ಲ, ಆರಾಮಾಗಿ ನಿಧಾನವಾಗಿ ಹೇಳಿ ಸರ್.
89 044 54 900.
ಓಕೆ ಸರ್, ಇಷ್ಟೊತ್ತು ನಮ್ಮ ರೈತ ಬಾಂಧವರಿಗೆ ಈ ಒಂದು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ.